Hello friends, welcome back to my channel. Friends, ಇವತ್ತು ನಾವು ಹೆಸರು ಬೇಳೆ ಹಾಕಿ ರವೆ ಪೊಂಗಲ್ ಮಾಡೋಣ. ಓಕೆ ಫ್ರೆಂಡ್ಸ್, ಮೊದಲು ನಾವು ಹೆಸರು ಬೇಳೆನ ಹುರ್ಕೊಳ್ಳೋಣ. ರವೆ ಎಷ್ಟು ತಗೋತೀರಾ ಅದರ ಅರ್ಧದಷ್ಟು ನಾನು ಹೆಸರು ಬೇಳೆ ತಗೋತೀನಿ. ಇದರಲ್ಲಿ 1 ಕಪ್ ರವೆ ತೊಗೊಂಡ್ರೆ ಮೀಡಿಯಮ್ ರವೆ ತೊಗೊಳ್ಳೋಣ. ಅದರಲ್ಲಿ ಅರ್ಧ ಕಪ್ಪು ಹೆಸರು ಬೇಳೆ. ಸಿಮ್ಮಿಗೆ ಇಟ್ಕೊಳ್ರಿ, ಇಲ್ಲಾಂದರೆ ಹೆಸರು ಬೇಳೆ ಸೀದೋಗುತ್ತೆ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ಫಸ್ಟು. ಇದನ್ನು ಯಾವುದೇ ಒಂದು ಅಮ್ಮನವ್ರ ಪೂಜೆಗೆ ನೈವೇದ್ಯಕ್ಕೆ ಪೊಂಗಲ್ಗಳು ಮಾಡ್ತೀವಲ್ಲ, ಅದ್ರ ಬದಲು ಹೆಸರುಬೇಳೆ ಪೊಂಗಲ್ಲು ರವೆ ಹಾಕ್ಬಿಟ್ಟು ಮಾಡ್ಬೋದು. ಅಕ್ಕಿ ಹಾಕಿ ನಾವು ಜನರಲಾಗಿ ಮಾಡ್ತಿರ್ತೀವಿ. ರವೆ ಹಾಕಿ ಮಾಡಿದ್ರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಟೇಸ್ಟಿಯಾಗಿರುತ್ತೆ. ಡ್ರೈ ರೋಸ್ಟ್ ಇದು ಆಲ್ಮೋಸ್ಟ್ ರೋಸ್ಟ್ ಆಯಿತು. ಇನ್ನೊಂದು ನಿಮಿಷ ರೋಸ್ಟ್ ಮಾಡಿ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ರವೆ ಹುರ್ಕೊಳ್ಳೋಣ. ಫ್ರೆಂಡ್ಸ್, ಇದನ್ನು ಒಂದು ಪುಟ್ಟ ಕುಕ್ಕರ್ಗೆ ಹಾಕಿ ಒಂದು 2 ವಿಷಲ್ಲು ಸ್ವಲ್ಪ ನೀರು ಹಾಕೋಣ. ಇದು ಮುಳುಗೋಷ್ಟು, ಜಾಸ್ತಿ ನೀರು ಹಾಕೋದು ಬೇಡ. ಇದನ್ನು ಒಂದು 2ರಿಂದ 3 ವಿಷಲ್ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ರವೆನ ಹುರ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನಾನು ಹೆಸರು ಬೇಳೆ ಮುಳುಗೋಷ್ಟಷ್ಟೇ ನೀರು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಪಿಂಚು ಅರಿಶಿನ ಹಾಕೊಳ್ಳೋಣ. 2ರಿಂದ 3 ವಿಷಲ್ ಮಾಡೋಣ. ಫ್ರೆಂಡ್ಸ್, ಈಗ ನಾವು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದು ಆಲ್ಮೋಸ್ಟು ಡ್ರೈ ರೋಸ್ಟ್ ಆಗಿದೆ. ಈಗ ಇದನ್ನು ಫ್ರೆಂಡ್ಸ್, ಈಗ ಹೆಸರು ಬೇಳೆನ ಒಂದು 2-3 ವಿಷಲ್ ಮಾಡ್ಕೊಂಡಾಯಿತು. ಈಗ ನಾವು ಒಂದು ಸ್ಟೀಲ್ ಬಾಣಲಿ ಇಟ್ಕೊತಿದ್ದೀನಿ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ. ಇದು ಸಿಂಪಲಾಗಿರುತ್ತೆ ರವೆ ಪೊಂಗಲ್ಲು, ಆದರೆ ತುಂಬ ಟೇಸ್ಟಿ, ಹೆಲ್ದಿ ಕೂಡ ಅಲ್ವಾ. ಸೊ ನಾನಿಲ್ಲಿ ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಎಸ್, ಜಸ್ಟ್ ಒಂದೆರಡು ಸ್ಪೂನ್ ಸಾಕು. ಸ್ವಲ್ಪ ಕಡಿಮೆ ಮಾಡ್ಕೊತೀನಿ ಇದನ್ನು. ಇದಕ್ಕೆ ಸಾಸಿವೆ, ಕಾಳುಮೆಣಸು ಒಂದು 10ರಿಂದ 12 ಕಾಳುಮೆಣಸು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಕರ್ಬೇವಿನ ಸೊಪ್ಪು, ಗೋಡಂಬಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫಸ್ಟು. ಜೀರಿಗೆ ಮತ್ತು ಮೆಣಸು ಹಾಕೋದ್ರಿಂದ ಒಳ್ಳೆ ಅರೋಮ ಬರುತ್ತೆ ಫ್ರೆಂಡ್ಸ್.
ಸ್ವಲ್ಪ ಚಟಪಟ ಅಂದು ಗೋಡಂಬಿ ಸ್ವಲ್ಪ ಫ್ರೈ ಆದರೆ ಸಾಕು. ಗೋಡಂಬಿ ಈಗ ಫ್ರೈ ಆಯಿತು ಫ್ರೆಂಡ್ಸ್. ಇವನ್ನ ತಕ್ಕೊಂಬಿಡೋಣ, ಗೋಡಂಬಿನ ತಕ್ಕೊಳ್ಳೋಣ. ಆಮೇಲೆ ಹಾಕಿದ್ರೆ ಕ್ರಿಸ್ಪಿನೆಸ್ಸು ಹಂಗೆ ಇರುತ್ತೆ. ಈಗ ಇದಕ್ಕೆ ಹೆಸರು ಬೇಳೆನ ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳೋದಕ್ಕೆ ಹಾಕ್ಕೋಬೋದು ಹೆಸರು ಬೇಳೆನ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಇದು ಪೊಂಗಲ್ ಸ್ವಲ್ಪ ನೀರು ನೀರಾಗಿ ಲಿಕ್ವಿಡಾಗಿ ಇರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ಉಪ್ಪು, ಸ್ವಲ್ಪ ಖಾರ ಖಾರವಾಗಿರಬೇಕಲ್ವ ಇದು. ಸೊ ಅದಕ್ಕೆ ನಾನು ಈಗ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು. ಇದೆರಡು ಸ್ವಲ್ಪ ಕುದಿಬೇಕು ಫ್ರೆಂಡ್ಸ್. ಸ್ವಲ್ಪ ಕುದ್ದಾಗ ನಾವು ರವೆನ ಹಾಕ್ಕೊಳ್ಳೋಣ, ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ಸ್ವಲ್ಪ ಒಣಕೊಬ್ಬರಿ ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಇದು ಹೆಸರುಬೇಳೆ ಕುದೀತಾ ಕುದೀತಾ ಇನ್ನೂ ಸ್ಮ್ಯಾಶ್ ಆಗುತ್ತೆ ಮತ್ತು ಸಖತ್ತಾಗಿರುತ್ತೆ. ಅರೋಮಾ, ಟೇಸ್ಟು, ಹೆಲ್ದಿ ಕೂಡ. ಇದು ಸ್ವಲ್ಪ ಕುದ್ದ ತಕ್ಷಣ ಹುರ್ಕೊಂಡಿರೋ ರವೆ ಹಾಕೋಣ ಫ್ರೆಂಡ್ಸ್. ಇದು ಚೆನ್ನಾಗಿ ಕುದೀತಾ ಇರ್ಬೇಕಾದ್ರೆ ಸ್ವಲ್ಪ ಫ್ಲೇಮ್ ಕಮ್ಮಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ರವೆನ ಈ ಥರ ಹಾಕಬೇಕು. ಯಾಕೆಂದರೆ ಗಂಟಾಗುತ್ತೆ ಇಲ್ಲ ಅಂದರೆ ಅಂತ. ಹಾಗಾಗಲೇ ಹಿಂಗೆ ಗುರಾಡ್ಕೊತ ಸ್ವಲ್ಪ ಸ್ವಲ್ಪ ರವೆನ, ಯಾಕೆಂದರೆ ಹೆಸರು ಬೇಳೆ ಜೊತೆಗೆ ಹಾಕ್ಬೇಕಾದ್ರೆ ಗಂಟಾದರೆ ಚೆನ್ನಾಗಿರಲ್ಲ. ಇದು ಸ್ವಲ್ಪ ಲಿಕ್ವಿಡ್ ಆಗಿ ಇರಬೇಕು. ಮೀಡಿಯಮ್ ರವೆ ತೊಗೊಂಡಿದ್ದೀನಿ ನಾನಿಲ್ಲಿ, ಕೃಷ್ಣ ರವೆನ. ನಿಮಗೆ ಎಷ್ಟು ಬೇಕೋ ಅಷ್ಟು ರವೆನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ 2ರಿಂದ 3 ಸ್ಪೂನು ರವೆ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಗೂರಾಡಿಬಿಟ್ಟು ಕುದಿಯೋಕ್ಕೆ ಬಿಟ್ಟರೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿಗಾಗುತ್ತೆ ಫ್ರೆಂಡ್ಸ್. ಇದು ಆಲ್ಮೋಸ್ಟು ಆಯಿತು. ಈಗ ನಾವು ಕರ್ದಿರೋಂಥ ಗೋಡಂಬಿ ಎತ್ತಿಟ್ಟಿದ್ವಲ್ಲ ಅದನ್ನು ಹಾಕಿದ್ದೀನಿ. ಮತ್ತು ಸ್ವಲ್ಪ ತುಪ್ಪ. ಈ ಥರನೇ ಲಿಕ್ವಿಡ್ ಆಗಿರೋದು ನಮಗಿಷ್ಟ ಆಗುತ್ತೆ. ನಿಮಗಿನ್ನೂ ಕನ್ಸಿಸ್ಟೆನ್ಸಿ ಗಟ್ಟಿ ಬೇಕು ಅನಿಸಿದ್ರೆ ನೀವಿನ್ನೂ ಇದಕ್ಕೆ ಆ್ಯಡ್ ಮಾಡ್ಕೋಬೋದು ರವೆನ. ಚೆನ್ನಾಗಿ ಇದು ಒಂದು 2 ಮಿನಿಟ್ಸು ಕುದ್ದಿದೆಯಲ್ಲ, ಇಷ್ಟು ಕುದ್ರೆ ಸಾಕು ಫ್ರೆಂಡ್ಸ್. ತುಂಬ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಕುದೀತಾ ಇದೆಯಲ್ಲ, ನಿಮಗೆ ಲೈಟ್ ಕಲರ್ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಇದು ಹಳದಿ ಕಲರು, ಅರಿಶಿನ ಹಾಕಿದ್ವಿ ಅಲ್ವಾ, ಸೂಪರಾಗಿದೆ. ಇದನ್ನು ಈಗ ಸರ್ವ್ ಮಾಡೋಣ. ಈಗ ಇದಕ್ಕೆಲ್ಲ ಹಾಕಾಯಿತು, ತುಪ್ಪನೂ ಹಾಕಾಯಿತು. ಇದನ್ನು ಸರ್ವ್ ಮಾಡೋಣ. ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿರುತ್ತೆ.
ಫ್ರೆಂಡ್ಸ್, ಇದನ್ನು ಸರ್ವ್ ಮಾಡೋಣ. ಇದನ್ನು ಸ್ವಲ್ಪ ಒಂದು ಅರ್ಧ ಲೋಟ ಮಾಡಿದ್ರೆ 2ರಿಂದ 3 ಜನ ಆರಾಮಾಗಿ ತಿನ್ಬೋದು. ಜಾಸ್ತಿ ಕನ್ಸಿಸ್ಟೆಂಟ್ ಆಗುತ್ತೆ ಇದು. ಖಾರ ಖಾರವಾಗಿ ತುಂಬ ಚೆನ್ನಾಗಿ ಆಗಿರೋಂಥ ಹೆಸರುಬೇಳೆ ಮತ್ತು ರವೆಯ ಪೊಂಗಲ್. ಇದಕ್ಕೆ ಮೇಲೊಂದು ಸ್ವಲ್ಪ ತುಪ್ಪ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.